ಹೇಳ್ತಾರೆ ಸೆರಾ ಕೇರ್ ಥೆರಪಿ ತಗೊಳ್ಳುವಾಗ ರಿಸಲ್ಟ್ ಬರುತ್ತಾ ಬರಲ್ವ ಅಂತ ಹೇಳಿ. ಓಕೆ, ಇವಾಗ ನೋಡಿ, ಸಣ್ಣ ಮಕ್ಳಿಗೂ ಪ್ರಾಬ್ಲಮ್ ಆಗಲ್ಲ ಬಿಡು, ನಾವು ಮಕ್ಳನ್ನ ಕರ್ಕೊಂಡ್ ಬರುವಾಗ ಎಲ್ಲ ಲೇಸಿತನ ಮಾಡ್ತಾ ಹೋಗ್ತೇವೆ. ಸೊ ಅದೇ ರೀತಿನ ಮಗುನು ಸಹ ಥೆರಪಿಗೆ ಬರ್ತಾ ಇದ್ದಾರೆ ಅಪ್ಪಮ್ಮ. ಮುಂಚೆ ಬರುವಾಗ ಅವ್ರ ತಂದೆ ತಾಯಿ ಇಬ್ರು ಏನ್ ಮಾಡ್ಬೇಕು, ಮೆಟ್ಲತ್ತುವಾಗ ಸಪೋರ್ಟು ಇರ್ಲೇಬೇಕಾಯ್ತು ಅಪ್ಪಮ್ಮ. ಇದೇ ರೀತಿನೇ ಪ್ರಾಬ್ಲಮ್ ಬಂದ್ಬಿಟ್ಟು ಮಗುಗೆ ಒಂಬತ್ತು ತಿಂಗಳಿಂದಾನೇ ಸಫರ್ ಪಡ್ತಾ ಇದ್ದಾರೆ. ಜೊತೆಗೆ ಯಾರಿಗಾದ್ರೂ ಸಪೋರ್ಟು ಇರ್ಲೇಬೇಕು. ಇವತ್ತು ಸೆರಾ ಕೇರ್ ಥೆರಪಿ ತಗೊಂಡಾದ್ಮೇಲೆ ಈ ಮಗು ಬಂದ್ಬಿಟ್ಟು ಸಿಂಗಲ್ ಆಗಿನೇ ಮೆಟ್ಲು ಏನ್ ಮಾಡಿದ್ದಾರೆ, ಹತ್ತಿದ್ದಾರೆ. ಅಮ್ಮನೂ ಸಹ ತುಂಬಾನೇ ಖುಷಿಯಾಗಿದ್ದಾರೆ ಅಪ್ಪಮ್ಮ. ಅಮ್ಮ ಮಾತಾಡ್ತಾರೆ, ಎಲ್ಲ ಜೋರಾಗಿ ಚಪ್ಪಾಳೆ ಕೊಡಿ. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ನಿಮ್ಮ ಹೆಸರು?
ರೂಪಾ.
ಓಕೆ ಅಮ್ಮ, ಮಗುನ ಹೆಸರು?
ದೀಕ್ಷಿತಾ.
ಓಕೆ ಅಮ್ಮ. ಓಕೆ, ಸೆರಾ ಕೇರಿಗೆ ಬಂದು ಎಷ್ಟು ದಿನ ಆಯ್ತು ಅಮ್ಮ?
ಈಗ ನಮ್ಮ ಇವತ್ತಿಗೆ ಬಂದು ಒಂದು ವಾರ ಆಯಿತು.
ಒಂದು ವಾರ ಆಯ್ತು. ಓಕೆ, ಮಗುಗೆ ಏನ್ ಪ್ರಾಬ್ಲಮ್ ಇದೆ?
ಅವಳಿಗೆ ಏನು ಪ್ರಾಬ್ಲಮ್ ಇರಲಿಲ್ಲ, ವೀಕ್ನೆಸ್ ಆಗಿತ್ತು. ನಮಗೆ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್. ಇದ್ದಕ್ಕಿದ್ದಂಗೆ ನೈಟ್ ಮಕ್ಕೊಂಡವಳು ಬೆಳಗ್ಗೆ ಎದ್ದೇಳೋಕ್ಕಾಗಲಿಲ್ಲ.
ಹಾ.
ಹೋದ ವರ್ಷ ಯುಗಾದಿ ಹಬ್ಬದ ಟೈಮ್ ಹಂಗಾಗಿತ್ತು.
ಹಾ.
ನಮಗೆ ಶಾಕ್ ಆಗ್ಬಿಡ್ತು, ಯಾಕೆ ಹಿಂಗಾಯಿತು ಇದ್ದಕ್ಕಿದ್ದಂಗೆ, ಹುಡುಗಿ ಚೆನ್ನಾಗಿದ್ಲಲ್ಲ ಅಂತ. ಮತ್ತು ನಮ್ಮ ತಮ್ಮ ಇಟ್ಕೊಂಡು, ಅಕ್ಕ ಹಾಸ್ಪಿಟಲ್ಗೆ ಹೋಗಿ ತೋರ್ಸಕ್ಕ, ಎನ್ ಎ ಪೈಗೆ ಹೋಗು ಅಂತ ಹೇಳಿದ್ರು. ಎನ್ ಎ ಪೈಗೆ ಹೋಗಿ ತೋರಿಸಿದ್ದಕ್ಕೆ ಅವರು ಈ ಥರ ವೀಕ್ನೆಸ್ ಇದೆ ಹುಡುಗಿಗೆ, ಶಕ್ತಿ ಕಮ್ಮಿ ಇದೆ, ಬಲ ಇಲ್ಲ ಅಂತಂದು ಬಾಡಿ ಎಲ್ಲ ಟೆಸ್ಟ್ ಮಾಡಿದ್ರು. ಎಲ್ಲ ನಾರ್ಮಲ್ ಬಂದಿದೆ ಬಾಡಿ ಎಲ್ಲ. ಮತ್ತು ಅದು ನರಗಳು ಮಾತ್ರ ಆ ಥರ ಕಾಣಿಸ್ತಾ ಇದ್ವು, ಶಕ್ತಿ ಇಲ್ಲ ಅಂತ. ಮತ್ತು ಅವ್ರು ಇಟ್ಕೊಂಡು ಒಂದು ಇಂಜೆಕ್ಷನ್ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು, ಅದು ಇಂಜೆಕ್ಷನ್ ಐದು ಇಂಜೆಕ್ಷನ್ಗೆ ತುಂಬ ದುಡ್ಡಾಯಿತು. ಆದ್ರೂ ಅಂತ ನಾವು ಹುಡುಗಿ ಚೆನ್ನಾಗಾದ್ರೆ ಸಾಕಲ್ಲ ಅಂತಂದು ನಾವು ಇಂಜೆಕ್ಷನ್ ಕೊಡಿಸಿದ್ವಿ. ಒಂದು ತಿಂಗ್ಳಿಗೆ ಪಾಡಾದ್ಲು ಚೆನ್ನಾಗಿ. ಮತ್ತೆ ಅದೇ ಪುನಃ ಪವರ್ ಇರೋವರೆಗೂ ಅಷ್ಟೇ ಚೆನ್ನಾಗಿದ್ಲು, ಮತ್ತೆ ಹಂಗೆ ಆಯಿತು. ಅಶ್ವಿನಿ ಮ್ಯಾಮ್ ಮತ್ತೆ ನೋಡೋಣ, ಇದು ಯಾಕೋ ಇದು ಆಗಲಿಲ್ಲ, ಮತ್ತು ಇನ್ನೊಂದು ಹತ್ತು ಸಾವಿರ ರೂಪಾಯಿ ಇಂಜೆಕ್ಷನ್ ಕೊಡೋಣ ಅಂತ ಮತ್ತೆ ಕೊಟ್ಟರು. ಹತ್ತು ಸಾವಿರ ರೂಪಾಯಿ ಇಂಜೆಕ್ಷನ್ ಒಂದು ಐದು ತಿಂಗಳು ಆರು ತಿಂಗಳು ಅಷ್ಟೇ ಚೆನ್ನಾಗಿ ಬಂತು, ಮತ್ತೆ ಪುನಃ ಹಂಗೆ ಆದ್ಲು ಹುಡುಗಿ. ಅದಕ್ಕೆ ನಮಗೆ ಒಂಥರ ಹೆದರಿಕೆ ಆಯ್ತು. ಮತ್ತು ಅಲ್ಲಿ ಇಲ್ಲೆಲ್ಲ ಕರ್ಕೊಂಡೋಗಿ ತೋರಿಸಿದ್ವಿ. ಮತ್ತು ನಮ್ಮ ಅತ್ತಿಗೆಮ್ಮ, ನಮ್ಮಮ್ಮ, ನಮ್ಮ ಅತ್ತಿಗೆಮ್ಮ ಗಂಗತ್ತಿಗೆ ಅಂತ ಅಂದು, ಅಮ್ಮ ಬಾರಮ್ಮ ಇಲ್ಲಿ ನಾವು ಹೋಗ್ತಾ ಇದೀವಿ, ಒಂದು ವಾರ ಆತಲ್ಲಿ ಹೋಗತಿ, ಇಲ್ಲಿ ಹುಡುಗಿಗೆ ನೋಡೋಣ, ಅವರೆಲ್ಲ ಹೇಳಿದ್ವಿ ಮೇಡಮ್ ಅವ್ರಿಗೆ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ, ಚೆನ್ನಾಗಿ ಆಗ್ತಾಳೆ ನೋಡೋಣ ಒಂದು ತಿಂಗಳು ಅಂತಂದು ಹೇಳಿದ್ರು. ಮತ್ತು ಹಂಗಾಗಿ ನಾನು ಬಂದೆ. ಇಲ್ಲಿ ಒಂದು ವಾರ ಆಯ್ತು ಇವತ್ತಿಗೆ ಕರೆಕ್ಟು. ಅವಳಿಗೆ ಮೆಟ್ಲು ಹತ್ತಕ್ಕೆ ಬರ್ತಿದ್ದಿಲ್ಲ. ಅಮ್ಮನೂ ಅದು ಮತ್ತು ಅತ್ತಿಗೆ ಅಮ್ಮನೂ ಇಬ್ಬರು ಸೇರಿ ಇಳಿಸ್ತಿದ್ರು. ನನ್ನ ಮತ್ತು ನನಗೂ ಕೈ ಮುರಿದಿದೆ ಅಲ್ಲ, ನನಗೂ ಆಗಲ್ಲ ಅಂತಂದು ಆಟೋ ಹತ್ತಕ್ಕೂ ಸಹಿತ ಬರ್ತಿದ್ದಿಲ್ಲ ಅವಳಿಗೆ. ಈಗ ಒಬ್ಬಳೇ ಮೇಡಮ್ಮು, ನಾವು ಯಾರು ಜರ್ನಿ ಮಾಡ್ಕೊಂಡು ಕರೆಕ್ಟಾಗಿ ಬಂದ್ವಿ. ಅಲ್ಲಿ ಮೇಡಮ್ ಅವ್ರು ಆಯ್ ಅಂತಂದ್ರು, ನಾವು ಆಯ್ ಅಂದ್ವಿ. ಮೇಡಮ್ ಅವ್ರು ಇಳಿದ್ರು, ನಾವು ಇಳಿದ್ವಿ. ಇವಾಗ ಹೆಂಗಿದ್ದಾಳೆ ಹುಡುಗಿ ಅಂತ, ಇಲ್ಲ ಬೈಕ್ ಹತ್ತಕ್ಕೆ ಬರಲ್ಲ ಅಂತಂದ್ವಿ. ನೋಡೋಣ ಮೆಟ್ಲು ಹತ್ತು ಪಪ್ಪಿ ಅಂತಂದು ಮೇಡಮ್ ಅವರು ವೀಡಿಯೋ ಮಾಡ್ಕೊಂಡ್ರು. ನಾ ಅವ್ರ ಅಪ್ಪಾಜಿ ಕೈ ಬಿಟ್ಟರು, ನಾವು ಕೈ ಬಿಟ್ವಿ. ಅವಳು ಒಬ್ಬಳೇ ಮೆಟ್ಲು ಹತ್ಕೊಂಡು ಬಂದ್ಲು. ನಮಗೆ ನಮಗೆ ಈಗ ಶಾಕ್ ಆಯಿತು. ನಮ್ಮ ಮಗಳು ಬರ್ತಿದ್ದಿಲ್ಲ, ನಿನ್ನೆ ತಾನೇ ಹತ್ತಿಸ್ಕೊಂಡ್ ಬಂದಿದ್ದೀವಿ ಕೈ ಹಿಡ್ಕೊಂಡು. ಈಗ ಅವಳೊಬ್ಳೆ ಮೇ ಮೇಲೆ ಹತ್ತು ಬಂದ್ಲಲ್ಲ, ನಮಗೆ ಅದೆಷ್ಟು ಇದಾಗ್ಬಿಡ್ತು, ಫುಲ್ಲು ಖುಷಿ ಆಯಿತು.
ಖುಷಿ ಆಗ್ತಾ ಇದೆ.
ನಾವು ರೆಗ್ಯುಲರ್ ಬರ್ತೀವಿ ಇಲ್ಲಿಗೆ. ನನ್ನ ಮಗಳು ಎಷ್ಟು ರಿಪೇರಿ ಆಗ್ತಾಳೆ ಅಷ್ಟು ಚೆನ್ನಾಗಲ್ಲ.
ಓಕೆ ಅಮ್ಮ.
ನಾವು ಆಕಿ ಆರಾಮ ಆಗೋವರೆಗೂ ಇಲ್ಲಿಗೆ ಬರ್ತಿರ್ತೀವಿ ಕರ್ಕೊಂಡು, ಎಷ್ಟೇ ಕಷ್ಟ ಆಗಲಿ.
ಓಕೆ ಅಮ್ಮ, ಇವಾಗ ಮಗು ಬಂದ್ಬಿಟ್ಟು ನೀವು ಟೋಟಲ್ ಆಗಿ ಹಾಸ್ಪಿಟಲ್ ಹಣ ಖರ್ಚು ಮಾಡಿದ್ರಲ್ವಾ, ಎಷ್ಟು ಹಣ ಖರ್ಚು ಮಾಡಿದ್ರಿ?
ಅವಳಿಗೆ ಒಂದು ಎರಡು ಲಕ್ಷದಿಂದ ಎರಡೂವರೆ ಲಕ್ಷ ದುಡ್ಡು ಖರ್ಚಾಗಿದೆ.
ಓಕೆ ಅಮ್ಮ, ಎರಡೂವರೆ ಲಕ್ಷ ಹಣ ಖರ್ಚು ಮಾಡಿದ್ರು ಇಷ್ಟು ಬೇಗ ರಿಸಲ್ಟ್ ಬಂದಿದ್ದಿಲ್ಲ.
ಬರಲಿಲ್ಲ, ಬರಲಿಲ್ಲ.
ಓಕೆ ಅಮ್ಮ, ಇಲ್ಲಿ ನೋಡಿ ಒಂದ್ ರೂಪಾಯಿನೂ ಹಣ ಖರ್ಚು ಮಾಡಿಲ್ಲ, ಆದ್ರೂ ಮಗುಗೆ ರಿಸಲ್ಟ್ ಬಂದಿದೆ.
ಹೌದು, ಬಂದಿದೆ.
ಅಮ್ಮ, ಇವಾಗ ಸ್ವಲ್ಪ ಜನ ಅಪ್ಪ ಅಮ್ಮಂದ್ರೆ ನಾವು ಮಕ್ಳಿಗೆ ಕರ್ಕೊಂಬನ್ನಿ, ಸೊ ಮಕ್ಳಿಗೂ ಕಾಯಿಲೆ ಬರುತ್ತೆ ಅಂತ ಹೇಳುವಾಗ ಅಪ್ಪ ಅಮ್ಮಂದ್ರೆ ಇಲ್ಲ ಅವರಿಗೆ ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ ಅಂತಾನೆ ಸೊ ಇದೇ ರೀತಿನೇ ಹೇಳ್ತಾ ಇರ್ತಾರಲ್ವಾ, ಸೊ ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವರು ನೋಡೋಕ್ಕಷ್ಟೇ ಆ್ಯಕ್ಟಿವ್ ಗುಟ್ಟ ಚೆನ್ನಾಗಿ ಕಾಣಿಸ್ತಾರೆ ಮೇಲೆ, ಅಲ್ಲಿ ನಮ್ಮ ಬಾಡಿಯಲ್ಲಿ ಏನಿರುತ್ತೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಈಗ ನಾನು ಇಷ್ಟು ದಪ್ಪ ಇದ್ದೀನಿ, ನಾನು ನನಗೆ ಆರೋಗ್ಯದಲ್ಲಿ ಏನೂ ತೊಂದರೆ ಇಲ್ಲ, ಆದರೆ ನಾನು ದಪ್ಪ ಇದ್ದೀನಿ. ನಾನು ವೆಯ್ಟ್ ಲಾಸ್ ಆಗಬೇಕು ಅಂತ ನಾನು ಮಾಡ್ತಾ ಇದ್ದೀನಿ ನಮ್ಮ ಮಗಳ ಜೊತೆಗೆ. ನಾನು ಎಲ್ಲರಂಗೆ ಇರಬೇಕಲ್ಲ ಚೆನ್ನಾಗಿ. ಎಷ್ಟು ವರ್ಷ ಆಯ್ತು ನಾನು ಅದು ಇದು ತಗೊಂತಾ ಇದ್ದೀನಿ, ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ನಿನ್ನೆ ಎಲ್ಲ ಬಾಡಿ ಟೆಸ್ಟ್ ಎಲ್ಲ ನೋಡಿದಾರಲ್ಲ, ಅದ್ರಲ್ಲಿ ಏನು ಬರುತ್ತೆ ಅಂತ ನೋಡಬೇಕು ರಿಪೋರ್ಟಲ್ಲಿ. ಇವತ್ತು ಹೋಗಿ ನಾನು ಅದೊಂದು ಟೆಸ್ಟ್ ಮಾಡ್ಕೊಂತೀನಿ, ಬ್ಲಡ್ ಚೆಕಪ್ ಮಾಡಿಸ್ತೀನಿ. ನಾನು ನಿನ್ನೆ ಆಗಲಿಲ್ಲ, ಇವತ್ತು ನೋಡಬೇಕು. ಮತ್ತು ನನ್ನ ಮಗಳು ಇಷ್ಟು ಆಗಿದ್ದಾಳಲ್ಲ, ಇನ್ನೂ ನೋಡಬೇಕು. ಇನ್ನೂ ಚೆನ್ನಾಗಾದರೆ ಸಾಕು ನಮ್ಗೆ. ಅದೇ ದೇವ್ರು ಒಳ್ಳೇದು ಮಾಡ್ತಿದ್ದಾನಲ್ಲ, ಅದೇ ಸಾಕು. ನಮ್ಮ ನಂಬಿಕೆಯಿಂದ ಅದೇ ಮಾಡ್ತಾ ಇದೀವಿ. ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು, ನನ್ನ ಮಗಳು ಇದೆ ಗಡ ಆರಾಮಾದರೆ ಸಾಕು ಅಂತಂದು.
ಓಕೆ ಅಮ್ಮ, ಖಂಡಿತ ಆಗುತ್ತೆ.
ನಮ್ಮ ಅತ್ತಿಗೆಮ್ಮ ನಮ್ಮ ಅಮ್ಮಂಗೆಲ್ಲ ಇನ್ನೂ ಖುಷಿ ಪಡ್ತಾರೆ, ಅವ್ರು ಇನ್ನೂ ನೋಡೇ ಇಲ್ಲ.
ಓಕೆ, ನಮಸ್ತೆ.